ಬಿ.ಜಯಶ್ರೀ ಅವರು ಗುಬ್ಬಿ ವೀರಣ್ಣವರ ಮೊಮ್ಮಗಳಾಗಿದ್ದು ಕಲೆ ಅವರಿಗೆ ವರದಾನವಾಗಿಯೇ ಬಂದಿದೆ.
ಬಂದ ನೋಡಮ್ಮ, ಬಂದ ನೋಡಮ್ಮ, ನಮ್ಮ ಕಂಬ ಈ ಕದಂಬ ಬಂದ ನೋಡಮ್ಮ.
ಇವರು ನಾಗಮಂಡಲ, ಕೇರ್ ಆಫ್ ಫುಟ್ಪಾತ್ನಂತಹ ಹಲವಾರು ಸಿನಿಮಾಗಳಲ್ಲಿ ವಿಭಿನ್ನ ಪಾತ್ರಗಳ ಮೂಲಕ ಎಲ್ಲರನ್ನ ರಂಜಿಸಿದ್ದು, ನಟನೆ ಅಷ್ಟೇ ಅಲ್ಲದೆ ಹಿನ್ನೆಲೆ ಗಾಯಕಿಯೂ ಆಗಿರುವ ಇವರು ಹಾಡಿರುವಂಥ ಎಲ್ಲ ಹಾಡುಗಳು ಬಹುತೇಕ ಹಿಟ್ ಲಿಸ್ಟ್ಗೆ ಸೇರುತ್ತವೆ. ಅದರಲ್ಲೂ ಜೋಗಿ ಸಿನಿಮಾದ ಚಿಕ್ಕುಬುಕ್ಕು ರೈಲು, ಕದಂಬ ಸಿನಿಮಾದ ಬಂದ ನೋಡಮ್ಮ ಹಾಡಂತೂ ಕೇಳುಗರ ಮನಸೂರೆಗೊಳಿಸಿದ್ದವು. ಅದ್ಭುತ ನಟಿ, ಹಿನ್ನೆಲೆ ಗಾಯಕಿಯೂ ಆಗಿರುವ ಬಿ.ಜಯಶ್ರೀ ಅವರು ಇತರ ಟಾಪ್ ನಟಿಯರಿಗೂ ವಾಯ್ಸ್ ಡಬ್ ಮಾಡಿದ್ದು,
ಜನಕ್ಕೇಂದ್ರ ಗೊತ್ತು ನೀವು ಗುಳ್ಳನರಿಗಳು ಅಂತ? ಇಷ್ಟು ಹತ್ತಿರದಲ್ಲಿರೋ
ಜಯಶ್ರೀ ಅವರು Madhavi, Gayathri, Ambika, ಸುಮಲತಾ ಇನ್ನು ಅನೇಕ ನಟಿಯರಿಗೆ ಅವರು ನಟಿಸಿರುವಂತಹ ಅನೇಕ ಸಿನಿಮಾಗಳಿಗೆ ವಾಯ್ಸ್ ಓವರ್ ನೀಡಿದ್ದಾರೆ. ಈ ವಿಡಿಯೋದಲ್ಲಿ ಬಿ.ಜಯಶ್ರೀ ಅವರು ಯಾವ ನಟಿಯರಿಗೆ ಯಾವ ಸಿನಿಮಾಗಳಲ್ಲಿ ವಾಯ್ಸ್ ಡಬ್ ಮಾಡಿದ್ದಾರೆ ಎಂಬುದನ್ನು ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, Jaguar Rocky ಚಾನೆಲ್ಗೆ ನಿಮಗೆ ಸ್ವಾಗತ. Madhavi 80 ಮತ್ತು 90ರ ದಶಕದಲ್ಲಿ ಇಡೀ ಭಾರತೀಯ ಚಿತ್ರರಂಗವನ್ನ ಆಳಿದ ನಟಿ, ತನ್ನ ಮನೋಜ್ಞ ನಟನೆಯಿಂದಾಗಿ ಅಪಾರ ಅಭಿಮಾನಿಗಳನ್ನ ಹೊಂದಿದ್ದಂತ ಈ ನಟಿ ಸರಿಸುಮಾರು 300ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಟಾಪ್ ಆಕ್ಟ್ರೆಸ್ಗಳ ಪಟ್ಟಿಯಲ್ಲಿ ಸ್ಥಾನ ಪಡೆದು ಇಂಡಿಯನ್ ಸಿನಿಮಾ ಇಂಡಸ್ಟ್ರಿಯ ದಿಗ್ಗಜ ನಟರ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದರು. ಇನ್ನು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬಂದರೆ Madhavi ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಜೋಡಿಯಂತೂ ಎಲ್ಲರ ಅಚ್ಚುಮೆಚ್ಚಿನ ಆಫ್ ಸ್ಕ್ರೀನ್ ಜೋಡಿಯಾಗಿತ್ತು. Madhavi ಅವರು ಅಭಿನಯಿಸಿರುವ ಭಾಗ್ಯದ ಲಕ್ಷ್ಮಿ ಬಾರಮ್ಮ, ಅನುರಾಗ ಅರಳಿತು, ಶ್ರುತಿ ಸೇರಿದಾಗ ಸಿನಿಮಾಗಳಿಗೆ ಬಿ.ಜಯಶ್ರೀ ಅವರು ವಾಯ್ಸ್ ಓವರ್ ನೀಡಿದ್ದು, ಈ ಸಿನಿಮಾಗಳನ್ನ ನೋಡಿದ ಪ್ರೇಕ್ಷಕರಿಗೆ ಈ ವಾಯ್ಸ್ ನಿಜಕ್ಕೂ ಜಯಶ್ರೀ ಅವರದ್ದ ಎಂದು ಅನಿಸಲಾರದು. ಜಯಶ್ರೀ ಅವರ ವಾಯ್ಸ್ Madhavi ಅವರಿಗೆ ತುಂಬಾನೇ ಚೆನ್ನಾಗಿ ಹೊಂದುತ್ತದೆ.
ಡ್ಯಾಡಿ, ನಿನಗೆ ಪ್ರೀತಿ ಪಾಠ ಹೇಳ್ಕೊಡೋಷ್ಟು ಪೇಷನ್ಸ್ ನನಗಿಲ್ಲ. ತಾತ, ನಾನು ಹಾಗೆ ಮಾತಾಡ್ಬೇಡಿ. ಅವ್ರ ವಿಷಯ ನಿಮಗೆ ಗೊತ್ತಿಲ್ಲ. ಅವ್ರು ಎಂಥ ಗುಣವಂತರು ಅಂತ ನನಗೆ ಗೊತ್ತು.
Gayathri ಕನ್ನಡ ಚಿತ್ರರಂಗದ ಬಹು ಬೇಡಿಕೆಯ ನಟಿಯಾಗಿದ್ದಂತಹ Gayathri ಅವರು ಸೌತ್ ಸೇರಿದಂತೆ ಹಿಂದಿ ಭಾಷೆಯಲ್ಲಿಯೂ ನಟಿಸಿ ಪ್ರಖ್ಯಾತಿ ಗಳಿಸಿದ್ದರು. ಇವರು ಯಶಸ್ಸಿನ ಉತ್ತುಂಗದಲ್ಲಿದ್ದಾಗಲೇ ಅನಂತ್ ನಾಗ್ ಅವರನ್ನ ಮದುವೆಯಾಗಿ ಸಿನಿಮಾ ಇಂಡಸ್ಟ್ರಿಯಿಂದ ದೂರ ಉಳಿದರು. Gayathri ಅವರು ನಟಿಸಿರುವ ಅದೇ ಕಣ್ಣು, ಜ್ವಾಲಾಮುಖಿ, ಆರದ ಗಾಯ, ವಸಂತ ಗೀತ ಸಿನಿಮಾಗಳಿಗೆ ಬಿ.ಜಯಶ್ರೀ ಅವರು ವಾಯ್ಸ್ ಡಬ್ ಮಾಡಿದ್ದಾರೆ.
ಇವಳು ಸಾಧಾರಣದವಳಲ್ಲ, ನಮ್ಮ ಸಂಸಾರನೇ ಮುರಿಯೋಕೆ ಬಂದಿರೋ ಮರಹಾಳೆ ಅಂತ. ಅಲ್ಲಿವರೆಗೂ ಹೊರಬೇಕು ಅಂತಿದ್ರೆ ಅದು ನಿಮ್ ಕರ್ಮ, ನಾನೇನ್ ಮಾಡ್ಲಿ?
ಸುಮಲತಾ 80ರ ದಶಕದ ಟಾಪ್ ಹೀರೋಯಿನ್ ಸುಮಲತಾ ಅವರು ಹಿಂದಿ ಮತ್ತು ತೆಲುಗು ಇಂಡಸ್ಟ್ರಿಯಲ್ಲಿ ಫೇಮಸ್ ಆದ ನಂತರ ಕನ್ನಡ ಸಿನಿಮಾಗಳಿಗೆ ಆಫರ್ ಬರುತ್ತದೆ. ಸುಮಲತಾ ಅವರ ಆಕ್ಟಿಂಗ್ ಮತ್ತು ಬ್ಯೂಟಿಗೆ ಮನಸೋಲದ ಪ್ರೇಕ್ಷಕರಿಲ್ಲ. ಸುಮಲತಾ ಅವರು ಕನ್ನಡದಲ್ಲಿ ಮೊದಲು ನಟಿಸಿದ ಸಿನಿಮಾ ರವಿಚಂದ್ರ ಸಿನಿಮಾದ ಸುಮಲತಾ ಅವರ ಪಾತ್ರಕ್ಕೆ ಬಿ.ಜಯಶ್ರೀ ಅವರು ವಾಯ್ಸ್ ಡಬ್ ಮಾಡಿದ್ದಾರೆ.
ನಿಮ್ ಜೊತೆಲಿ ಗುಡಿಸಲಲ್ಲಿದ್ರು ಅದ್ ನನಗೆ ಅರಮನೆನೆ. ನನ್ನ ಯೋಗ್ಯತೆಗೆ ನನ್ ಯೋಗ್ಯತೆಗೆ ಇನ್ನೆಂಥ ಗಂಡ ನನಗ್ ಸಿಗ್ಬೇಕು?
ಜಯಪ್ರದ 70 ಮತ್ತು 80ರ ದಶಕದಲ್ಲಿ ಜಯಪ್ರದ ತಮ್ಮ ಸೌಂದರ್ಯ ಮತ್ತು ನಟನೆಯಿಂದ ಅಪಾರ ಅಭಿಮಾನಿ ಬಳಗವನ್ನ ಹೊಂದಿದ್ದರು. ಇಂಡಿಯನ್ ಸಿನಿಮಾ ಇಂಡಸ್ಟ್ರಿಯಲ್ಲಿಯೇ ಮೋಸ್ಟ್ ಬ್ಯೂಟಿಫುಲ್ ನಟಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾದ ಈ ನಟಿ ತಮ್ಮ ಕೆರಿಯರ್ನಲ್ಲಿ ಅತ್ಯದ್ಭುತ ಹಿಟ್ ಸಿನಿಮಾಗಳನ್ನು ನೀಡಿ ತಮ್ಮ ಸಿನಿ ಜರ್ನಿಯಲ್ಲಿ ಅಭೂತಪೂರ್ವ ಯಶಸ್ಸನ್ನ ಗಳಿಸಿದ್ದರು. ಇನ್ನು ಈ ಸುಂದರ ನಟಿ ಅಭಿನಯಿಸಿರುವ ಕವಿರತ್ನ ಕಾಳಿದಾಸ, ಹುಲಿಯ ಹಾಲಿನ ಮೇವು, ಸನಾದಿ ಅಪ್ಪಣ್ಣ, ಶಬ್ದವೇದಿ ಸಿನಿಮಾಗಳಿಗೆ ಬಿ.ಜಯಶ್ರೀ ಅವರು ವಾಯ್ಸ್ ಡಬ್ ಮಾಡಿದ್ದಾರೆ.
ಬಂದಿದ್ದೇನೆ. ವಿದ್ಯಾದಾನ ಮಾಡಿ ಅನುಗ್ರಹಿಸು ತಾಯಿ. ಪಂದಿಕ್ ಹೆದರ್ಕೊಂಡು ಬರಲ್ಲ ಅಂದ್ಯಂತೆ, ಸುಟ್ಟು ಬಿಡ್ತೀನಿ. ಒಬ್ಬ
ರೀಟಾ ಅಂಚನ್. ಪರಸಂಗದ ಗೆಂಡೆ ತಿಮ್ಮ ಸಿನಿಮಾದ ನಟಿ ರೀಟಾ ಅಂಚನ್ ಅವರು ಕನ್ನಡ, ಹಿಂದಿ, ಪಂಜಾಬಿ ಮತ್ತು ಗುಜರಾತಿ ಭಾಷೆಗಳಲ್ಲಿ ನಟಿಸಿ ಪ್ರಖ್ಯಾತಿ ಗಳಿಸಿದ್ದರು. ರೀಟಾ ಅಂಚನ್ ಅವರು ನಟಿಸಿರುವ ಪರಸಂಗದ ಗೆಂಡೆ ತಿಮ್ಮ ಸಿನಿಮಾದ ಮರಕಣಿ ಪಾತ್ರಕ್ಕೆ ಧ್ವನಿ ನೀಡಿದ್ದು ನಮ್ಮ ಬಿ.ಜಯಶ್ರೀ ಅವರು.
ಗಮನದೆಣ್ಣೆ ವಾಸನೆ ಕಾಣುತ್ತೆ, ಪೇಟೆ ಹೆಣ್ಮಕ್ಳು ಹಾಕೊಳ್ಳೋದು. ಇದು ಗಮನದೆಣ್ಣೆ, ಪಟ್ನದ ಐಕ್ಲೆಲ್ಲ ಇದನ್ನೇ ಉಪಯೋಗಿಸೋದು.
Ambika. 80ರ ದಶಕದಲ್ಲಿ ಇಡೀ ಸೌತ್ ಸಿನಿಮಾ ಇಂಡಸ್ಟ್ರಿಯನ್ನಾಳಿದ ನಟಿ Ambika ಅವರು ನೋಡಲು ಎಷ್ಟು ಮುದ್ದಾಗಿದ್ದರೂ ಅವರ ಆಕ್ಟಿಂಗ್ ಕೂಡ ಅಷ್ಟೇ ಮುದ್ದಾಗಿತ್ತು. Ambika ಅವರು ಎಷ್ಟು ಬ್ಯುಸಿ ನಟಿಯಾಗಿದ್ದಾರೆಂದರೆ ತಮಿಳು ಮತ್ತು ಕನ್ನಡ ಸಿನಿಮಾಗಳಲ್ಲಿ ಬಿಡುವಿಲ್ಲದೆ ನಟಿಸುತ್ತಿದ್ದರು. Ambika ಅವರ ಬಗ್ಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯವೆಂದರೆ Ambika ಅವರು ಹೀರೋಗಳಿಗಿಂತ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಟಿಯಾಗಿದ್ದರು. Ambika ಅವರು 200ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. Ambika ಅವರು ನಟಿಸಿರುವ ಚಕ್ರವ್ಯೂಹ, ಮೂರು ಜನ್ಮ, ಚಲಿಸುವ ಮೋಡಗಳು ಸಿನಿಮಾಗೆ ಬಿ.ಜಯಶ್ರೀ ಅವರು ವಾಯ್ಸ್ ಡಬ್ ಮಾಡಿದ್ದಾರೆ.
ಇಷ್ಟು ಹತ್ತಿರದಲ್ಲಿರೋ ನಾನೇ ಮೋಸ ಹೋಗಿರುವಾಗ ದೂರದಲ್ಲಿರೋ ಅವ್ರಿಗೆ ಹೇಗ್ರಿ ಗೊತ್ತಾಗುತ್ತೆ ನಿಮ್ಮ ಯೋಗ್ಯತೆ? ಕಡೆ ಮಾತು ಹೇಳ್ತಾ ಇದ್ದೀನಿ, ನನಗೆ ಹಣ ಬೇಕಾಗಿಲ್ಲ, ಉಪ್ಪರಿಗೆ ಮನೆ ಬೇಕಾಗಿಲ್ಲ, ಕಾರ್ ಬೇಕಾಗಿಲ್ಲ.
ಜಯಮಾಲಿನಿ. 70 ಮತ್ತು 80ರ ದಶಕದಲ್ಲಿ ಐಟಮ್ ಡ್ಯಾನ್ಸ್ ಮೂಲಕವೇ ಹೆಸರುವಾಸಿಯಾಗಿದ್ದಂತಹ ನಟಿ ಅಂದ್ರೆ ಅದು ಜಯಮಾಲಿನಿ. ಜಯಮಾಲಿನಿ ಅವರು ಸೌತ್ನ ಎಲ್ಲ ಭಾಷೆಗಳು ಸೇರಿದಂತೆ ಹಿಂದಿ ಭಾಷೆಯ ಸಿನಿಮಾಗಳಲ್ಲೂ ನಟಿಸಿದ್ದಾರೆ. ಐಟಮ್ ಸಾಂಗ್ಗಳಲ್ಲಿ ಮೋಹಕವಾಗಿ ಹೆಜ್ಜೆ ಹಾಕಿ ಆ ಕಾಲದಲ್ಲಿಯೇ ಬೇಡಿಕೆಯ ನೃತ್ಯಗಾರ್ತಿಯೂ ಆಗಿದ್ದ ಜಯಮಾಲಿನಿ ಅವರು ಅಭಿನಯಿಸಿರುವ ಗುರು ಶಿಷ್ಯರು ಸಿನಿಮಾದ ಪಾತ್ರಕ್ಕೆ ಬಿ.ಜಯಶ್ರೀ ಅವರು ವಾಯ್ಸ್ ಓವರ್ ನೀಡಿದ್ದಾರೆ.
ಛೀ ದುಷ್ಟ, ಮಹಾದೇವನ ಹೆಸರು ಹೇಳೋ ಯೋಗ್ಯತೆ ಕೂಡ ನಿನಗಿಲ್ಲ.
ಯಾಕೆ ರಂಜಿನಿ?
ಈ ಬಡ ನರ್ತಕಿ ಮೇಲೆ ನಿಮಗೆಷ್ಟು ಪ್ರೇಮ? ನಿಜ
ವಿಜಯಲಲಿತಾ. 3 ದಶಕಗಳ ಕಾಲ ಇಡೀ ಸೌತ್ ಸಿನಿಮಾ ಇಂಡಸ್ಟ್ರಿಯನ್ನಾಳಿದ ನಟಿ ವಿಜಯಲಲಿತಾ ಅವರು ಸರಿಸುಮಾರು 850ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಪ್ರಖ್ಯಾತಿ ಗಳಿಸಿದ್ದಾರೆ. ಇವರು ನಟಿಸಿರುವ ಸೊಸೆ ತಂದ ಸೌಭಾಗ್ಯ ಸಿನಿಮಾದಲ್ಲಿ ವಿಜಯಲಲಿತಾ ಅವರಿಗೆ ಬಿ.ಜಯಶ್ರೀ ಅವರು ವಾಯ್ಸ್ ಓವರ್ ನೀಡಿದ್ದಾರೆ.
ಪಾಠ ಓದ್ಬೇಕಾದ್ರೆ ಮಾತ್ರ ಸ್ವಲ್ಪ ಗಟ್ಟಿಯಾಗಿ ಮಾತಾಡಿದ್ರು ಜಗಳಕ್ಕೆ ಬಂದ್ಬಿಡ್ತೀಯಲ್ಲ.
ಕಾಂಚನ. 60 ಮತ್ತು 70ರ ದಶಕದಲ್ಲಿ ಕನ್ನಡ ಸೇರಿದಂತೆ ಸೌತ್ನ ಎಲ್ಲ ಭಾಷೆಗಳಲ್ಲೂ 200ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿರುವ ನಟಿ ಕಾಂಚನ ಅವರಿಗೂ ಕೂಡ ಬಿ.ಜಯಶ್ರೀ ಅವರು ವಾಯ್ಸ್ ಓವರ್ ನೀಡಿದ್ದು, ಕಾಂಚನ ಅವರು ನಟಿಸಿರುವ ಬಬ್ರು ವಾಹನ ಸಿನಿಮಾದ ನಟನೆಗೆ ಜಯಶ್ರೀ ಅವರು ವಾಯ್ಸ್ ಓವರ್ ನೀಡಿದ್ದಾರೆ.
ಯಾರು ನೀನು? ಗಂಗೆಯಿಂದ ಮಧ್ಯಮ ಪಾಂಡವನಿಗೆ ಯಾಕೆ ಶಾಪ ಕೊಡಿಸ್ದೆ? ಅದನ್
ಪದ್ಮಪ್ರಿಯಾ 70 ಮತ್ತು 80ರ ದಶಕದಲ್ಲಿ ಕನ್ನಡ ಚಿತ್ರರಂಗದ ಬೇಡಿಕೆಯ ನಟಿಯರಲ್ಲಿ ಈ ಚೆಲುವೆ ಕೂಡ ಒಬ್ಬರು. ಕನ್ನಡ ಮಾತ್ರವಲ್ಲದೆ ತಮಿಳು, ತೆಲುಗು ಸಿನಿಮಾಗಳಲ್ಲೂ ಕೂಡ ಈ ನಟಿ ಹೆಸರು ಮಾಡಿದ್ದರು. ತಮ್ಮ ಸೌಂದರ್ಯದಿಂದ ದಕ್ಷಿಣ ಭಾರತದ ಹೇಮಾ ಮಾಲಿನಿ ಎಂದೇ ಪ್ರಖ್ಯಾತಿ ಹೊಂದಿದ್ದ ಪದ್ಮಪ್ರಿಯ ಅವರು ನಿಜಕ್ಕೂ ಸ್ಫುರದ್ರೂಪಿ ನಟಿ.
Thank you.
ಕನ್ನಡದ ಮೇರು ನಟರೊಂದಿಗೆ ತೆರೆ ಹಂಚಿಕೊಂಡಿರುವ ಪದ್ಮಪ್ರಿಯ ಅವರು ಅಭಿನಯಿಸಿರುವ ಬಾಡದ ಹೂ ಸಿನಿಮಾಗೆ ಬಿ.ಜಯಶ್ರೀ ಅವರು ವಾಯ್ಸ್ ಓವರ್ ನೀಡಿದ್ದಾರೆ.
ಕಾಲೇಜ್ನಲ್ಲಿ ಓದ್ತಾ ಇದ್ದಾಗ ನನ್ ಬಗ್ಗೆ ಗಲಾಟೆಯಾಗಿ ಡಿಬಾರ್ ಆಗಿದ್ದ ಅಂತ ಹೇಳಿದ್ನಲ್ಲ, B.Ed ಓದೋರು ಬರ್ದಿದ್ರೆ ಆ ಕೆಲಸ ನನಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಇದಿಷ್ಟು ಬಿ.ಜಯಶ್ರೀ ಅವರು ಯಾವ ನಟಿಯರಿಗೆ ಯಾವ ಸಿನಿಮಾಗಳಲ್ಲಿ ವಾಯ್ಸ್ ಓವರ್ ನೀಡಿದ್ದಾರೆ ಎಂಬುದರ ಬಗ್ಗೆ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೇ Jaguar Rocky ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.